ಸಾಮಾನ್ಯ ಸಣ್ಣ ಹೊಳೆಯ ಬದಿಯಲ್ಲಿ ಒಂದೊಂದು ತೋಡು ಇರ್ತದೆ. ಆ ತೋಡೆ ಗದ್ದೆ ಬದಿಯಲ್ಲಿ ಅದರ ಒಂದೊಂದು ಪುನಿ ಕಟ್ ಮಾಡಿ ಇಡುವಂಥ ಇದು ಕೂರಿ ಅಂತ ಹೇಳ್ತಾರೆ. ಫಸ್ಟಿಗೆ ನಾರಿನ ಬಲೆ ಇತ್ತು, ತಲಂ ಅಂತ ಹೇಳ್ತಾರೆ ತುಳಿನಲ್ಲಿ ತಲಂ. ಅದರ ಹಗ್ಗ ತೆಗೆದು ಇಲ್ಲಿ ಅದರ ನೂಲೋಡು ಅಂತ ಇಲ್ಲಿ ಉಂಟು ನೋಡಿ, ಇದು ನೂಲೋಡು.
ಹಾ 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 ಹಾ
ಆ ತಲಮನ್ನು ಬಿಡಿಸಿ ಅದರ ಎಲೆ ತೆಗೆದು ಅದು ಬೇರೆ ಇದರಲ್ಲಿ ಇದ ಈಗ ತಿರುಗಿಸಿ ಆ ನೂಲು ಮಾಡುದು, ಅದರಲ್ಲಿ ಬಲೆ ಮಾಡ್ತಿದ್ರು.
ಫ್ಲೋಟ್ ಅನ್ನ ಪ್ಲಾಸ್ಟಿಕ್ ಅನ್ನ ನೀವು ಬಳಸ್ತೀರಿ, ಹಿಂದೆ ಏನಿತ್ತು ಸರ್? ಫ್ಲೋಟ್ ಹಾ ಓಹೋ ಹೋ
ಆ ಫ್ಲೋಟ್ ಇದು ಈ ಟೈಪ್ ಇದು ಬರ್ತಾ ಇತ್ತು. ಇದು ರಂಪುಣಿ ಬಲೆಗೆ ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಇದನ್ನು.
ಹಾ ಹಾ ರಂಪಣಿ ಬಲೆಗೆ.
ಆ ರಂಪುಣಿ ಬಲೆಗೆ, ಅದೇ ರಂಪುಣಿ ಬಲೆಗೆ ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ರು.
ಇದು ತುಂಬಾ ಹಗುರ ಅನ್ಸುತ್ತಲ್ವಾ ಸರ್?
ಹೌದೌದು, ಅದು ನಾಡಿ ಇದು ಲೈಟ್ ವೇಟ್
ಓ ನೋಡಿ, ಇದು ತುಂಬಾ ಒಂದು ಇದು ಮರ ಅಂತಾನೆ ಅನ್ಸಲ್ಲ ನೋಡಿ ಅದು. ಹಾ ಹಾ
ಇದು ಹಾಯಿ ದೋಣಿದ್ದು, ಹಾಯಿ ಕಟ್ಟುವಂತೆ ಇದಕ್ಕೆ ಇದು ಹಾಕಿ ಮೇಲೆ ಎಳೆದು, ಆ ಅದು ರೋಪ್ ಹಾಕಿ ಎಳೆದು ಕಟ್ಟುವುದಕ್ಕೆ ಹಾಯಿ ಗಾಳಿಯಲ್ಲಿ ಹೋಗುವಂಥದ್ದು ಈ ಈ ಥರ ಇದರಲ್ಲಿ.
ಹಾ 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 ಸರ್, ಈಗ ಹಾಯ್ದೋಣಿ ಅಂತ ಯಾರು ಉಪಯೋಗಿಸಲ್ವಾ?
ಈಗ ಇಲ್ಲ, ಮುಂಚೆ ಈಗ ಇಲ್ಲ, ಕಡಿಮೆ ಆಗಿದೆ ಈಗ.
ಈಗ ಇಲ್ಲ ಅಲ್ಲ
ಉಡುಪಿ ಉಚ್ಚಿಲ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ವಸ್ತು ಪ್ರದರ್ಶನಾಲಯದಲ್ಲಿ ನಮ್ಮ ಮೊಗವೀರ ಮಹಾಜನ ಸಂಘದ ಕೋಶಾಧಿಕಾರಿ ರತ್ನಾಕರ ಸಾಲ್ಯಾನ್ ನಮ್ಮೊಂದಿಗಿದ್ದಾರೆ. ಹಾಗೂ ನಮ್ಮ ಪರ್ಸಿನ್ ಮೀನುಗಾರರ ಸಂಘದ ಅಧ್ಯಕ್ಷರಾದ ನಾಗರಾಜ್ ನಾಗರಾಜ್ ಸುವರ್ಣ ಇವರಿದ್ದಾರೆ. ರವಿರಾಜ್ ಕರ್ಕೇರ ಸರ್ ನಮ್ಮ ನಮ್ಮೊಟ್ಟಿಗಿದ್ದಾರೆ. ನಮ್ಮ ಮೀನುಗಾರರ ಪರಿಕರ ಬಗ್ಗೆ ನಮ್ಮ ಸತೀಶ್ ಆರ್ ಸಾಲ್ಯಾನ್ ಅವರು ನಮಗೆ ತಮಗೆ ಮಾಹಿತಿಯನ್ನು ನೀಡಲಿದ್ದಾರೆ.
ಸಾಮಾನ್ಯ ಸಣ್ಣ ಹೊಳೆಯ ಬದಿಯಲ್ಲಿ ಒಂದೊಂದು ತೋಡು ಇರ್ತದೆ. ಆ ತೋಡೆ ಗದ್ದೆ ಬದಿಯಲ್ಲಿ ಅದರ ಒಂದೊಂದು ಪುನಿ ಕಟ್ ಮಾಡಿ ಇಡುವಂಥ ಇದು ಕೂರಿ ಅಂತ ಹೇಳ್ತಾರೆ. ಇದಕ್ಕೆ ಎಲ್ಲ ಹಸಿ ಮೀನು, ಇದು ಹೊಳೆದು ಮೀನೆಲ್ಲ ಇದರಲ್ಲಿ ಹಿಡಿಯುವಂಥ ಹಿಂದಿನದ್ದು, ಹಿಂದಿನಿಂದ ಈಗ ಕೂಡ ಕೆಲವು ಕಡೆ ಇದೆ ಇದು, ಇದಿದೆ. ಇದು ಕೂಡ ಅದೇ ಕುತ್ತಾರೆ, ಅದೇ ಥರ ಆ ತೋಡಿಗೆ ಇಡುವಂಥದ್ದು ಕುತ್ತಾರೆ, ಮೀನು ಇಡುವಂಥದ್ದು. ಇದು ನಮ್ಮ ಹಳೆಯದು ಗ್ಯಾಸ್ ಲೈಟ್, ಹಿಂದೆ ಎಲ್ಲ ಕರೆಂಟ್ ಇರಲಿಲ್ಲ, ಹಾಗೆ ಇದು ಗ್ಯಾಸ್ ಲೈಟ್ ಇದು. ಹಾಗೆ
ಸರ್? ಈಗ ದೋಣಿಯಲ್ಲೂ ಹೋಗುವಾಗ ಇದನ್ನೇ ತಗೊಂಡು ಹೋಗ್ತಾ ಇದ್ರದಲ್ಲ ಹಿಂದೆ ಎಲ್ಲ
ಆ ಹಿಂದೆ ಇದು ಇಲ್ಲ, ದೋಣಿಯಲ್ಲಿ ಆಗುತ್ತಿಲ್ಲ. ನಮ್ಮ ಬೇರೆ ಎಲ್ಲ ಕಾರ್ಯಕ್ರಮಕ್ಕೆ ನಮಗೆ ಗ್ಯಾಸ್ ಲೈಟ್ ಅಂದರೆ ದೊಡ್ಡ ಹಬ್ಬ ಅದು. ಹಾಗೆ ಹಿಂದೆ ಹಾಗೇನು ಇರಲಿಲ್ಲ ಅದು.
ಸರ್? ಈಗ ದೋಣಿಯಲ್ಲಿ ಈಗ ಕತ್ಲೆಗೆ ಹೋಗುವಾಗ ಬೆಳಕಿಗೆ ಏನು ಉಪಯೋಗಿಸ್ತಾ ಇದ್ರು?
ಅದಕ್ಕೆ ಮತ್ತೊಂದು ಲಾಟನ್ ಅಂತ ಬರ್ತದೆ ಬೇರೆ, ಆ ಚುಮಿನಿ ಇದು ಲಾಟನ್ ಅಂತ, ಅದೆಲ್ಲ ಫುಲ್ ಕವರ್ ಆಗಿರ್ತದೆ. ಇದಕ್ಕೆ ಸ್ವಲ್ಪ ಗಾಳಿ ಹೋದರೆ ಆಗುದಿಲ್ಲ, ಇದು ನಂದಿ ಹೋಗ್ತದೆ.
ಹಾ, ನಂದಿ.
ಅದು ಲಾಟನ್ ಅಂತ ಉಂಟು, ಅದೊಂದು ಬೇರೆ ಲಾಟನ್. ಇದು ನಮ್ಮ ಕಂತೆ ಬಲೆಗೆ ಹಾಕೋದು ಪ್ಲೋಟ್ ಅಂತ ಹೇಳ್ತೇವೆ, ಪ್ಲೋಟ್. ಅದು ಮೇಲೆ ನೀರಿನ ಮೇಲೆ ನೆಗೆದು ನಿಲ್ಬೇಕಲ್ಲ, ಆ ರೀತಿ ಇದು ಪ್ಲೋಟ್ ಹಾಕಿ ಕಂತೆ ಬಲೆ ಬಿಡುವಂಥದ್ದು. ಇದೆಲ್ಲ ಈಗ ಬಲೆಗೆ ಆಗುವಂಥ ರೋಪ್, ಇದು ರೋಪು. ಇದು ಹಗ್ಗ ಸೂಡಿ.
ಇದು ಗಾಳದ್ದು ಬೇಪ್ ಅಂತ ಹೇಳ್ತಾರೆ, ಇದು ಬೇಪ್.
ಹಾಂ ಹಾಂ ಹ್ಞೂ ಬೇಪಿಗೆ ಬೇಕಾದ ನೂಲುದು. ಇದು ದಾರ ಇದೆಲ್ಲ.
ಸರ್, ಹಿಂದೆ ಈಗ ಬಲೆ ವಿಷಯದಲ್ಲಿ ಈಗಾದ್ರೆ ಪ್ಲಾಸ್ಟಿಕ್ ಬಂದಿದೆ, ಪ್ಲಾಸ್ಟಿಕ್ ಬರೋದಕ್ಕಿಂತ ಮುಂಚೆ ಯಾವುದರ ಬಲೆ ಉಪಯೋಗಿಸ್ತಾ ಇದ್ರು ಸರ್?
ಹಾಂ ಹಾಂ ಫಸ್ಟಿಗೆ ನಾರಿನ ಬಲೆ ಇತ್ತು, ತಲಂ ಅಂತ ಹೇಳ್ತಾರೆ ತುಳಿನಲ್ಲಿ ತಲಂ. ಅದರ ಹಗ್ಗ ತೆಗೆದು ಇಲ್ಲಿ ಅದರ ನೂಲೋಡು ಅಂತ ಇಲ್ಲಿ ಉಂಟು ನೋಡಿ, ಇದು ನೂಲೋಡು.
ಹಾ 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 ಹಾ
ಆ ತಲಮನ್ನು ಬಿಡಿಸಿ ಅದರ ಎಲೆ ತೆಗೆದು ಅದು ಬೇರೆ ಇದರಲ್ಲಿ ಇದ ಈಗ ತಿರುಗಿಸಿ ಆ ನೂಲು ಮಾಡುದು, ಅದರಲ್ಲಿ ಬಲೆ ಮಾಡ್ತಿದ್ರು. ಅದು ಭಾರಿ ಹಿಂದಿನವರದ್ದು, ಹಿಂದಿನದು ದೊಡ್ಡ ಉದ್ಯಮ ಇದು.
ಕೆಲವರ ಮನೆಯಲ್ಲಿ ಗದ್ದೆಯಲ್ಲೆಲ್ಲ ಒಂದು ತಲಂ ಹಾಕ್ತಿದ್ರು, ಅದು ದೊಡ್ಡ ಒಂದು ಬೆತ್ತದಾಗೆ ಹೋಗುದು, ಅದರದ್ದು ನಾರು ತೆಗೆದು ಇದರಲ್ಲಿ ನೂಲಡಿಗೆ ನೂಲಡಿಗೆ ಹಾಕಿ ನೂಲು ಮಾಡುದು, ನೂಲು ಮಾಡಿ ಅದರಲ್ಲಿ ಹಗ್ಗ ಕಟ್ಟುದು.
ಹಾ ಓಹೋ ಹೋ ಹೋ.
ಹಾಗೆ
ಹಗ್ಗ ಕಟ್ಟಿ ಬಲೆ
ಓ, ಅದು
ಹಗ್ಗ ಹಗ್ಗ ಹಗ್ಗ
ನೇಯುದು,
ತುಂಬಾ ಗಟ್ಟಿ ಅನ್ಸುತ್ತಲ್ಲ ಸರ್?
ಮಾಡಿ ಬಲೆ. ಹ್ಮ್
ಹಗ್ಗ ಮಾಡಿ ಅದರಲ್ಲಿ ಬಲೆ ಬಲೆ ನೇಯುವುದು.
ಓ, ಅದರಲ್ಲಿ ಬಲೆ
ಹಾ, ನೆಟ್.
ಹಾಂ.
ಹೆಣೆಯೋದಲ್ವಾ?
ಇದು ಬಲೆ ಕಟ್ಟುವ ತಿಗ್ಗೇರಿ. ಇದು ಸೈಜಿಗೆ ಬೇಕಂತ ಇದಕ್ಕೆ ಕಣ್ಣಿಗೆ ಸೈಜ್ ಮಾಡುವಂಥದ್ದು ಇದು.
ಕಣ್ಣಿಗೆ ಸೈಜ್.
ಒಂದೊಂದು ಒಂದೊಂದು ಟೈಪದು ಒಂದೊಂದು ಸೈಜ್. ಅದು ಆ ಕಣ್ಣಿಗೆ ಹೋಗುವಂಥ ಒಂದೊಂದು ಸೈಜ್ ಇದ್ದು ಆ ತಿಗ್ಗೇರಿ ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ.
ಓಹೋ ಹಾ
ಪದೆಗಿ, ತಿಗ್ಗೇರಿ ಹಾಗೆ ಇದು
ಸರಿ, ಈಗ ಇದೆಲ್ಲ ಯಾವುದನ್ನು ಬಳಸಲ್ವಾ ಅಥವಾ ಎಲ್ಲ ಮೆಷಿನ್ ಅಲ್ಲೇನಾ?
ಈಗ ಉಂಟು, ಆದರೆ ಕಡಿಮೆ.
ಹಾ ಹಾ
ಆ ಕಡಿಮೆ ಕಮ್ಮಿ. ಒನ್ ಮಿನಿಟ್.
ಇದು ಒಲೆ ಒಲೆಯಲ್ಲಿ ಸಣ್ಣ ಚಟ್ಲಿ ಎಲ್ಲ,
ಇಲ್ಲ
ಹಾ, ಹೊಳೆಯಲ್ಲಿ. ಹಾ
ಚಟ್ನಿ ಒಲೆಯಲ್ಲಿ.
ಬೋಲೆ ಬೊಕ ನಿಗೆಲ್ಲ ಫೋಟೋ ಫೋಟೋ ಉಡಿಸ್ಬೋಲೆ.
ಇದು ಎಲ್ಲ ಅದೇ ಒಲೆಯಲ್ಲಿ ಇದು ನೋಡಿ ಕುತ್ತರಿ.
ಅದೇ ಸೇಮ್
ಇದು ಎಟ್ಟಿ, ಇದು ತೆಗೆಯುವಂಥದ್ದು.
ಎಟ್ಟಿ. ಹೌದು, ಎಟ್ಟಿ ಸಣ್ಣ ಅದು.
ಹಾ ಹಾ
ಆ ಎಟ್ಟಿ ಅಂದರೆ ಅದು ಯಾವುದು ನಾವು ಹಾಗೆ ನೆನಪು ಎಲ್ಲಿ ಎಟ್ಟಿ?
ಮೇಕೆ ಚಟ್ನಿ.
ಆ ಮಯಕದೆಟ್ಟಿ ಅಂತ ಹೇಳ್ತೇವೆ ತುಳುವಲ್ಲಿ, ಮಯಕದೆಟ್ಟಿ.
ಹಾ ಹಾ ಹಾ.
ಆ ಚಟ್ನಿಗೆ ಯೂಸ್ ಮಾಡುವಂಥದ್ದು ಅದು ಜಾಸ್ತಿ ಆಯ್ತು ಯೂಸ್ ಮಾಡುವಂಥ ಸಣ್ಣ ಸಣ್ಣ ಎಟ್ಟಿ ಅದು ಅದರಲ್ಲಿ ಇಡುವಂಥದ್ದು.
ಓ, ಚಟ್ನಿಗೆ ಯೂಸ್ ಮಾಡೋ ಸಣ್ಣ ಸಣ್ಣ ಇದನ್ನ ತೆಗೆಯುವಂಥದ್ದು.
ಇದು ಮೀನು ನಮ್ಮ ಮೇಲೆ ಸಿಗ್ತಲ್ಲ ಬಲೆಯಲ್ಲೆಲ್ಲ, ಅದು ತಕೊಂಡು ಹೋಗ್ಲಿಕ್ಕೆ ಕಳ್ಳಿ ಕಳ್ಳಿ.
ಹೌದು ಹೌದು. ಹಾ ಸರಿ ಸರಿ. ಹಾ, ಇದು ಭಾರಕ್ಕೆ ಅಲ್ವಾ ಸರ್?
ಅದು ಇದು ಬಾರಕ್ಕೆ ಗೀಸ ಗೀಸ ಗೀಸ
ವೆಯ್ಟ್ ವೆಯ್ಟ್ ಸೀಸಾ ಸೀಸಾ ಅಂತ ವೆಯ್ಟಿಗೆ ಅಂತ ಹಾಕ್ತಾರೆ.
ಹಾ ಹಾ ಹಾ
ಬಲೆ ಅಡಿಗೆ ಹೋಗ್ಬೇಕಲ್ಲ.
ಬಲೆ ಎಲ್ಲ ಅಡಿ ಹೋಗ್ಲಿಕ್ಕೆ ವೆಯ್ಟಿಗೆ ಹಾಕ್ತಾರೆ.
ಹೌದು. ಹಾ ಹಾ, ಇದೆಲ್ಲ ಬೇರೆ ಬೇರೆ ಕಣ್ಣಿರುವ ಬಲೆಗಳಲ್ವಾ ಸರ್?
ಇದು ಫ್ಲೋಟ್ ಫ್ಲೋಟ್ ಅಂತ ಮೇಲೆ
ಹಾ
ಇದು ಈಗ ಬೀಣೆ ಬಲೆ ಅಂತ, ಬೀಣೆ ಬಲೆ ಇದು.
ಹಾ ಸರ್, ಈಗ ಈಗಾದ್ರೂ ಆ ಫ್ಲೋಟ್ ಅನ್ನ ಪ್ಲಾಸ್ಟಿಕ್ ಅನ್ನ ನೀವು ಬಳಸ್ತೀರಿ, ಹಿಂದೆ ಏನಿತ್ತು ಸರ್?
ಅದು ಮರದ್ದೇ ಬರ್ತಾ
ಮರ
ಹಿಂದೆ ಮರದ್ದು ಮರದ್ದು
ಇದ್ದದ್ದು.
ಮರದ್ದು ಮಾಡ್ತೇವೆ.
ಮರದ್ದೇ.
ಪೊಂಗ ಪೊಂಗಾರ್ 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 ಅಂದ್ರೆ ಅದು ಒಂಥರ ತೆಂಬೆ ತರ ಬರ್ತದೆ, ಅದು
ಪೊಂಗಾರ್ ಪೊಂಗಾರ್.
ಹಗುರ ಹಗುರ ಬರುತ್ತೆ.
ಹಗೂರ ಬರ್ತದೆ. ಅದು ಒದ ಇದಾದ ನಂತರ ಡ್ರೈ ಆದ ನಂತರ ನೀರಲ್ಲಿ ತೇಲ್ತದೆ.
ಓಹೋ ಹೋ ಹೋ ಹೋ. ಈಗ ನಾವು ಏನೇ ಇದ್ರು ಪ್ಲಾಸ್ಟಿಕ್ ಅಲ್ವಾ ಸರ್?
ಹಾಗೆ ಅದನ್ನು ಯೂಸ್ ಮಾಡ್ತಾರೆ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಜಾಸ್ತಿ ಪ್ಲಾಸ್ಟಿಕ್ ಮತ್ತೊಂದು ಆ ಥರ ಫೈಬರ್ ಟೈಪ್ ಇದ್ದು ಫೈಬರ್ ಟೈಪ್ ಇದ್ದು ಬರ್ತದೆ.
ಹಾ ಹಾ ಫೈಬರ್ ಟೈಪ್. ಹಾ ಹಾ
ಹಾಂ, ಹಾಗೆ ಈ ಥರ ನೋಡಿ, ಇದು ಫೈಬರ್ ಟೈಪ್ ಇದ್ದು.
ಫೈಬರ್ ಟೈಪ್ ಅಲ್ಲ. ಹಾ
ಹೌದು, ಇದು ಫೈಬರ್ ಇದು.
ಇದು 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 ಬೇರೆ, ಇದು ಬೇರೆ, ಅದು ಬೇರೆ.
ಓಹೋ ಹೋ.
ಇದು ಬೇರೆ,
ಇದು ಗಲಿ ಗಲಿ ಅಂತ, ಇದಕ್ಕೆ ಗಲಿ ಅಂತ ಹೇಳುದು.
ಇದು ಗಲಿಯ, ಅದು ಅದು ಬೇರೆ, ಅದು ಬೇರೆನೇ ಕ್ವಾಲಿಟಿ.
ಅದು ಫ್ಲೋಟ್,
ಇದು ಫ್ಲೋಟ್.
ಫ್ಲೋಟ್.
ಅದಕ್ಕೆ ಫ್ಲೋಟ್ ಅಂತ ಹೇಳ್ತಾರೆ, ಇದು ಗಲಿ ಅಂತ ಹೇಳ್ತಾರೆ.
ಹಾ, ಗಲ್ಲಿ. ಹಾ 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 ಸರ್, ಇದೆಲ್ಲ ಏನ್ ಸರ್? ಇದೆಲ್ಲ ಯಾವ ರೀತಿ?
ಇದು ಇದು ದಂಡ ಅಂತ.
ಹಾ
ದಂಡ ಅಂದ್ರೆ ಇದಾಗಿ ಹೋಗುವಂತ ದೋಣಿಗೆ ಚಲಿಸಲಿಕ್ಕೆ.
ಚಲಿಸ್ಲಿಕ್ಕೆ ಚಲಿಸ್ಲಿಕ್ಕೆ ದೋಣಿ
ಹಾ
ಹಾ, ಎರಡು ಕಡೆಯಿಂದ ಹಾಕಿ.
ಚಲಿಸ್ಲಿಕ್ಕೆ,
ಹಾ
ಮತ್ತೆ ಈ ಮುಚ್ಚಂಗ ಅಂತ ಇದು ದೊಡ್ಡದು, ಅಂದ್ರೆ ಆ ಹಿಂದ್ಗಡೆ ಆ ಟರ್ನ್ ಮಾಡಲಿಕ್ಕೆ ಹಿಡ್ಕೊಳ್ಳುವಂತ ಇದು ಮುಚ್ಚಂಗ ಅಂತ.
ಮುಚ್ಚಂಗ್. ಹಾ ಓಹೋ ಹೋ ಹೋ. ಹಾ
ಇದು ಅದರ ಇದು ಅದರ ಹಿಂದ್ಗಡೆ ಹಾಕುವಂಥದ್ದು ಆ ಬಲಕ್ಕೆ.
ಹಿಡಿಲಿಕ್ಕೆ ಹಿಡಿಲಿಕ್ಕೆ ಹಿಡಿಲಿಕ್ಕೆ.
ಹಾ ಇದು ಏನ್ ಸರ್ ಇದು?
ಇದು ಫ್ಲೋಟ್, ಇದು ಅಲ್ಯೂಮಿನಿಯಂ ಫ್ಲೋಟ್ ಇದು.
ಆ ಫ್ಲೋಟ್. ಹಾ ಹಾ ಅಲ್ಯೂಮಿನಿಯಂ ಫ್ಲೋಟ್ ಅನ್ನು ಯೂಸ್ ಮಾಡ್ತಾ ಇದ್ರಲ್ಲ.
ಹಾ, ಇದು ಹೌದು ಅಂದ ಅದು ನಂತರ ನಂತರ ಬಂತದ್ದು.
ಅದು ಮುಂಚೆ ಮುಂಚೆ ಇದ್ದದಲ್ಲ.
ಹಾ ಹಾ
ಹಾ, ಇದು ನಂತರ ಬಂದಂಥದ್ದು. ಇದು ಸಾಧಾರಣ
ಫಸ್ಟ್ ಸ್ಟಾರ್ಟ್ ಮರದ್ದಿದ್ದದ್ದು,
ಹಾ
ಒಂದು ಏತು ವರ್ಷ ಅದು ಇದು
ಸೆಕೆಂಡ್ ಇದು ಇದು ಬಂದದ್ದು, ಮರದ್ದು ಬಂದ ಮೇಲೆ ಇದು ಬಂದದ್ದು.
ಓಹೋ
ಇದು ಒಂದು ಮೂವತ್ತು ವರ್ಷದ ನಂತರದ್ದು, ಮೂವತ್ತು ವರ್ಷ ಮುಂಚಿಂದು ಇದೆಲ್ಲ, ಆ ನಂತರದ್ದೆಲ್ಲ.
ಹೋ. ಮೂವತ್ತು ವರ್ಷ. ಹಾ ಹಾ ಹಾ.
ಇದನ್ನು ಈಗ ಕಡಿಮೆ ಯೂಸ್ ಮಾಡ್ತಾ ಇದ್ದಾರೆ.
ಇದು ಆ ದಂಡೆ ಇದಕ್ಕೆ ಆ ಇದನ್ನು ಇದು ಮಾಡುವಾಗ ಇದರ ಒಳಗೆ ಹಾಕಿ ಇದರ ದೋಣಿಯ ಇದಕ್ಕೆ ಇಡುವಂತಹದ್ದು, ದಂಡೆಯಲ್ಲಿ ಇಡು ಇಟ್ಟು ಇದಕ್ಕೆ ಇದಕ್ಕೊಂದು ಇದು ಕಟ್ತಾರೆ, ಬೆಡ್ತೆ ಅಂತ ಹೇಳ್ತಾರೆ.
ಬೆರ್ತೆ ಬೆರ್ತೆ ಅಂತ ಹೇಳ್ತಾರೆ. ಬೆರ್ತೆ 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 ಅದರ ದಂಡನ ಅದರ ಒಳಗೆ ಹೋಗಿಸಿ
ಅದನ್ನಿಟ್ಟು ಹೀಗೆ ಕೂತ್ಕೊಂಡು ಇದು ಮಾಡುವಂಥದ್ದು, ಆ ಮುಂದೆ ಹೋಗ್ಲಿಕ್ಕೆ
ಹಾ
ಹೀಗೆ ಇದು ಮಾಡುದು, ಚಲಾಯಿಸುದು, ದೋಣಿ
ಹಾ
ಹಾ ಹಾ ಹಾ
ಚಲಿಸುದು.
ಕೂತು
ಹಾ
ಹಾ, ಇದು ಇದು ಇದರ ಇದರ ಒಳಗೆ ಹಾಕುದು.
ಮಾಡುವಂಥದ್ದು. ಹಾ ಇದೆ. ಇದನ್ನು
ಫುಲ್ ಕಸಬ್.
ಇದರ ಒಳಗೆ ಇದರ ಒಳಗೆ ಹಾಕಿ
ಇದರ ಒಳಗೆ ಹಾಕಿ ಕೂತು
ಹಾ ಹಾ ಹಾ
ಕೂತು ಇಲ್ಲಿ ಹಿಡಿಬೇಕು, ಇಲ್ಲಿ ಹಿಡಿಯುದು, ಇದರಲ್ಲಿ ಕೂತು ಇದರಲ್ಲಿ ಹಿಡಿದು ಹೀಗೆ ಮಾಡುದು, ನೀರಿಗೆ ಹಾಕಿ ನೀರಿಗೆ ಹಾಕಿ ಎಳೆಯುದು.
ಹೀಗೆ ಇಟ್ಟು ಹೀಗೆ ಇರ್ತದೆ ದೋಣಿದ್ದು, ಹೀಗೆ ಇರ್ತದೆ. ಇದನ್ನು ಹೀಗೆ
ಓಹೋ ಹೋ ಹೋ.
ಹ್ಮ್ ಹ್ಮ್
ಸರ್, ಇದು ಮಾತ್ರ ಈಗ ನೋಡ್ಲಿಕ್ಕೂ ಸಿಗೋದೇ ಇಲ್ಲ ಅಲ್ಲ ಸರ್?
ಬಾರಿ ಬಾರಿ ರ್ಯಾರ್ ಈಗ ಈ ಟೈಪ್ ಇದು ಬಾರಿ ರ್ಯಾರ್ ಇದು.
ಈಗೆಲ್ಲ ಈಗೆಲ್ಲ ಮಿಷನರಿ.
ಈಗ ಸ್ವಲ್ಪ ಆಚೆ ಆಚೆ ಹೋದ್ರೆ ಇರ್ಬೋದು.
ಒಂದು ಮೂಲೆ
ಹಾ, ಬೇ ಹಾ, ನಮ್ಮ ಉತ್ತರ ಕನ್ನಡದಲ್ಲೆಲ್ಲ ಇರ್ಬೇಕಲ್ಲ ಸರ್?
ಆ ಆ ಸೈಡ್. ಹಾ, ಹೌದು. ಮತ್ತೆ ಈ ಸೈಡಲ್ಲಿ ಇಲ್ಲ.
ಈ ಕಡೆ ಎಲ್ಲ ಯಾಂತ್ರೀಕೃತ ಅಲ್ವಾ ಸರ್?
ಹಾ, ಎಲ್ಲ.
ಇದು ಹಾಯಿ ದೋಣಿದ್ದು, ಹಾಯಿ ಕಟ್ಟುವಂತೆ ಆ ಇದಕ್ಕೆ ಇದು ಹಾಕಿ ಮೇಲೆ ಎಳೆದು
ಹಾ ಹಾ
ರೋಪ್ ಹಾಕಿ.
ಆ ಅದು ರೋಪ್ ಹಾಕಿ ಎಳೆದು ಕಟ್ಟುವುದಕ್ಕೆ ಹಾಯಿ ಗಾಳಿಯಲ್ಲಿ ಹೋಗುವಂಥದ್ದು ಈ ಈ ಥರ ಇದರಲ್ಲಿ.
ಹಾ ಹಾ ಸರ್, ಈಗ ಹಾಯ್ದೋಣಿ ಅಂತ ಯಾರು ಉಪಯೋಗಿಸಲ್ವಾ?
ಇಲ್ಲ ಇಲ್ಲ ಇಲ್ಲ,
ಈಗ ಇಲ್ಲ, ಮುಂಚೆ ಈಗ ಇಲ್ಲ, ಕಡಿಮೆ ಆಗಿದೆ ಈಗ.
ಈಗ ಇಲ್ಲ ಅಲ್ಲ?
ಈಗ ಮಿಷನ್ ಬಂತು.
ಆದ್ರೆ ಹಿಂದೆ ಮಾತ್ರ ಮಲ್ಪೆಯಲ್ಲಿ ಪೂರ್ತಿ ಇದೇ ರೀತಿ ಹಾಯ್ದೋಣಿಯನ್ನು ಬಳಸ್ತಾ ಇದ್ದಾರೆ ಸರ್.
ಹಾ, ಆಯ್ತು ಆಯ್ತು.
ಹಾಯ್ದೋಣಿ ಅಂದ್ರೆ ಒಟ್ಟಾರೆ ಗಾಳಿಯನ್ನೇ ಉಪ ಗಾಳಿಯ ಸಹಾಯದಲ್ಲೇ ಇದು
ಇದರಲ್ಲಿ ಹೌದು,
ಗಾಳಿ ಬಂದ್ರೆ
ಮಾಡೋದು.
ಇದು ನೋಡಿ ಮೂರು,
ಮಾತ್ರ, ಇಲ್ಲಾಂದ್ರೆ ಮುಂದೆ ಮುಂದೆ ಹೋಗುದಿಲ್ಲ. ಹಾಗೆ
ಹಾ
ಇದು ಮೂರು ಇದದು.
ಹಾ
ದೊಡ್ಡ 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 ದೋಣಿ.
ಹಾ ಇದರಲ್ಲಿ ಮೂರು ಇಲ್ಲ, ಇದು ದೊಡ್ಡ ದೋಣಿಗೆಲ್ಲ. ಹಾ ಮತ್ತೆ
ಹಾ
ಮರದ ಮರದ ಗಲಿ.
ಗಲ್ಲಿ ಬಂದು ಫ್ಲೋಟ್. ಹಾ ಇದು ಇದು ಒಂದು ಟೈಪ್ ಮುಂಚಿದ್ದು ಗಲ್ ಇಂದು ನಾವು ಹೇಳಿದೇವಲ್ಲ.
ನೀವು ಆವಾಗ ಹೇಳಿದ್ರಲ್ಲ ಅದು.
ಫ್ಲೋಟ್ ಫ್ಲೋಟ್.
ಅದೇ ಅದೇ
ಆ ಫ್ಲೋಟ್
ಹಾ
ಅದೇ ಮರದ.
ಇದು ಈ ಟೈಪ್ ಇದು ಬರ್ತಾ ಇತ್ತು. ಇದು ರಂಪುಣಿ ಬಳೆಗೆ ಜಾಸ್ತಿ ಯೂಸ್ ಮಾಡ್ತಾ ಇದ್ರು ಇದನ್ನು.
ಓಹೋ ಹೋ. ಹಾ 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 ರಂಪಣಿ ಬಲೆಗೆ.
ಆ ರಂಪುಣಿ ಬಳೆಗೆ ಅದೇ ರಂಪುಣಿ ಬಳೆಗೆ ಇದನ್ನು ಜಾಸ್ತಿ ಯೂಸ್
ಹಾ, ಹೌದು, ರಂಪಣಿ ರಂಪಣಿ.
ಇದು ತುಂಬಾ ಹಗುರ ಅನ್ಸುತ್ತಲ್ವಾ ಸರ್?
ಮಾಡ್ತಾ ಇದ್ರು. ಹೌದೌದು ಹೌದು.
ಹೌದೌದು, ಹಗುರ.
ನಾನು ಇದು ಲೈಟ್ ವೇಟ್, ಎತ್ತಿದ್ರೆ ಗೊತ್ತಾಗ್ತದೆ.
ಓ ನೋಡಿ, ಇದು ತುಂಬಾ ಒಂದು ಇದು ಮರ ಅಂತಾನೆ ಅನ್ಸಲ್ಲ ನೋಡಿ ಅದು. ಹಾ ಹಾ. ಈಗ ನೀವು ಡೀಪ್ ಸಿ ಅಂದ್ರೆ ಈಗ ಮಲ್ಪೆಯಿಂದ ಹೊರಟ್ರೆ ಎಲ್ಲಿವರೆಗೆ ಹೋಗ್ತೀರಿ? ಈ ಕಡೆ ಕೇರಳದ ಭಾಗಕ್ಕೆ ಹೋಗ್ತೀರಾ ಅಥವಾ ಮಹಾರಾಷ್ಟ್ರ ಆಗ ಎಲ್ಲಿವರೆಗೆ ಹೋಗ್ತೀರಿ ದೂರ ಅಂದ್ರೆ?
ಕೇರಳ ಕೊಚ್ಚಿವರೆಗೆ ಹೋಗ್ತಾರೆ.
ಹಾ
ಈಚೆ ನ್ಯೂ ಬಾಂಬೆ, ಪೂನಾ ಪಾಸ್ ಮಾಡ್ತಾರೆ ಈಗ.
ಓ ನೀವು ಹಾ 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 ಹಾ. ನಿಜಕ್ಕೂ ಇದೊಂದು ಅಪರೂಪದ ಒಂದು ವಸ್ತು ಪ್ರದರ್ಶನ ಸರ್. ನಾವು ಈಗ ಮಲ್ಪೆಯಲ್ಲಿ ಅಂತೂ ನೋಡಿ ಹಳೆಯ ಈ ಮರದ ದೋಣಿ ಎನ್ನುವುದೇ ನಮಗೆ ಕಾಣ್ಲಿಕ್ಕೆ ಸಿಗಲ್ಲ, ಏನೇ ಇದ್ರು ಫೈಬರ್. ಆ ರೀತಿ ಇರುವಾಗ ನನಗೆ ಅದು ಕೂಡ ಫ್ಲೋಟ್ ತುಂಬಾ ಇದಿತ್ತು, ನನಗೆ ಒಂದು ಮಾಹಿತಿ ಕೂಡ ತುಂಬಾ ಸಿಕ್ತು. ಅಂದ್ರೆ ನನಗೆ ಯಾವತ್ತಿಂದನೂ ಆಲೋಚನೆ, ಈಗ ಎಲ್ಲವೂ ಪ್ಲಾಸ್ಟಿಕ್ ಅನ್ನು ಬಳಸ್ತಾರೆ, ಹಿಂದೆ ಏನು ಅಂತ. ಸೊ ನೀವು ಅದೊಂದು ನಾರನ್ನ ತೆಗೆದು ಅದನ್ನು ತೋರಿಸಿದ್ರಲ್ಲ, ನಿಜಕ್ಕೂ ಕೂಡ ಒಂದು ಅದ್ಭುತವಾದಂತಹ ಒಂದು ಮಾಹಿತಿ ಸರ್.
ಹಳೆಯ ಮೂರು ಬೋಟ್ಗಳನ್ನು ನಾವು ಎದುರಲ್ಲಿ ಇಟ್ಟಿದ್ದೇವೆ. ಅದಕ್ಕೆ ಒಂದಕ್ಕೊಂದು ಎಪ್ಪತ್ತೈದು ವರ್ಷ ಆಗಿರ್ಬೋದು, ಮತ್ತೊಂದಕ್ಕೊಂದು ಹತ್ತಿರ ಹತ್ತಿರ ಐವತ್ತು ವರ್ಷ ಆಗಿದೆ, ಮತ್ತೊಂದು ಫೈಬರ್.
ಓ ಎಪ್ಪತ್ತೈದು ವರ್ಷ. ಹಾ
ಒಟ್ಟು ಮೂರು ದೋಣಿ ಅಂತ ಉಂಟು. ಒಂದು ನಮ್ಮ ಎರ್ಮಾಳಿಂದ ತಂದದ್ದು, ಮತ್ತೊಂದು ನಾವು ಕುಂದಾಪುರ ಕೋಡಿಯಲ್ಲಿ ಒಂದು ತಂದಿದ್ದೇವೆ ಸರ್.
ಹಾ
ಆ ಒಳ್ಳೆ ವ್ಯಾಲ್ಯೂಯಬಲ್ ದೋಣಿಗಳದು.
ದೋಣಿ ಅಲ್ಲ, ಹಾ ಸಿಗ್ಲಿಕ್ಕೆ ಇಲ್ಲ.
ಇನ್ನು ಅದು ಸಿಗ್ ಸಿಗ್ಲಿಕ್ಕೆ ಇಲ್ಲ, ಇನ್ನು ಸಿಗುದು ಕಷ್ಟ ಕಾಣ್ತದೆ ಅದು.
ಹಾ ಹಾ ಹಾ
ಅದು ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಇಟ್ಟಿದ್ದೇವೆ.
ಹಾ ಸರಿ, ಇವತ್ತು ನಾವೊಂದು ವಸ್ತು ಪ್ರದರ್ಶನದಲ್ಲಿ ಇದನ್ನ ನೋಡಿದ್ವಿ. ಆದ್ರೆ ಮುಂದೊಂದು ದಿನ ನಾವು ನಿಮ್ಮ ಜೊತೆಗೇನೆ ಸೊ ನಾವು ನಿಜ ದೋಣಿಯಲ್ಲೇ ಮೀನುಗಾರಿಕೆ ಮಾಡ್ತಾನೂ ಕೂಡ ಒಂದು ನಿಮ್ ಜೊತೆ ಮಾತಾಡ್ಬೇಕು ಅಂತ ಒಂದು ಆಸೆ.
ಅದಕ್ಕೆ ನಮ್ಮ ಪರ್ಸಿನ ಸಂಘದ ಅಧ್ಯಕ್ಷರಿದ್ರೆ ನಿಮ್ಗೆ ಯಾವುದೇ ವ್ಯವಸ್ಥೆ ಬೇಕಾದ್ರೆ ಇವರು
ಹಾ
ಡೈಲಿ ಹೋಗ್ತಾರೆ, ಡೈಲಿ ಬರ್ತಾರೆ.
ಅದನ್ನು ಮಾಡ್ತಾರೆ.
ಸರ್, ನಾನು ನಿಮ್ಮ ಈ ಒಂದು ನವರಾತ್ರಿ ಮುಗಿದ ಮೇಲೆ ಇವರ ಮೂಲಕ ನಾನು ನಿಮ್ಮನ್ನು ಸಂಪರ್ಕಿಸ್ತೇನೆ. ಸೊ ನನಗೆ ಈ ಮೀನುಗಾರಿಕೆ ಒಳಗೆ ಈಗ ನಾವು ಇಲ್ಲಿ ಏನು ಎಕ್ಸಿಬಿಷನ್ ಅಂತ ಇಲ್ಲಿ ಮಾತ್ರ ನೋಡಿದ್ವಿ. ಸೊ ನಮಗೆ ನೇರ ಲೈವ್ ಆಗಿ ಸೊ ಜನರ ಒಂದು ಪರಿಶ್ರಮ ಹೇಗಿರುತ್ತೆ ಮೀನುಗಾರಿಕೆಗೆ ಹೊರಟಾಗ್ಲಿ ನನಗೊಂದು ಅವಕಾಶ ಮಾಡಿ ಕೊಡ್ಬೋದಾ?
ಅದರಲ್ಲಿ ಅಂದ್ರೆ ಮೂರು,
ಮಾಡುವ ಮಾಡುವ ಪಡ್ಡೆ ಪಡ್ಡೆ ಕರ್ಕೊಂಡು ಹೋಗುವ ನಿಮಗೆ.
ಹಾ ಸರ್, ಹಾ ಸರ್,
ಯಾಕಂದ್ರೆ ಅದರಲ್ಲಿ ಕೆಲವು ಟೈಪ್ ಇದ್ದುಂಟು.
ಒಂದ್ಸಲ ಬೋಟಲ್ಲಿ ಪಡ್ಡೆ ಕರ್ಕೊಂಡು ಹೋಗಿ.
ಹಾ
ಡೈಲಿ ಬರುವಂತದ್ದು, ಬೆಳಿಗ್ಗೆ ಹೋಗಿ ಸಾಯಂಕಾಲ ಬರುವಂತದ್ದುಂಟು, ಬೆಳಿಗ್ಗೆ
ಹಾ
ಇದೆಲ್ಲ ಟೆನ್ ಡೇಸ್ ಆಗ್ತದೆ, ಹತ್ತು ದಿವಸ ಆಗ್ತದೆ.
ಹೋಗಿ ಮಧ್ಯಾಹ್ನ ಬರುವಂತದ್ದುಂಟು, ಮತ್ತೆ ರಾತ್ರಿ ಈಗ ಹೇಳೋದು ಪರ್ಸಿನ ಅಂತ, ಮತ್ತೆ ಐದು ದಿವಸ ಬರುವಂತದ್ದುಂಟು, ಹತ್ತು ದಿವಸ ಬರುವಂತದ್ದುಂಟು. ಆದ್ರೆ ನಿಮ್ಗೆ ಜಾಸ್ತಿ ಅಂದ್ರೆ ಪರ್ಸಿನಲ್ಲಿ ಹೋಗೋದು ಒಳ್ಳೆ, ಡೈಲಿ ಹೋಗಿ
ಡೈಲಿ ಬರೋದು.
ಸರ್, ನನಗೆ ಆಸಕ್ತಿ ಏನಂದ್ರೆ ನೀವು ಹೇಳಿದ್ರಲ್ಲ, ಅಂದ್ರೆ ನೀವು ಇದು ಮಾಡಿದ್ರಿ ಏನಂದ್ರೆ ದೂರದಲ್ಲಿ ಎಷ್ಟೋ ದೂರದಿಂದ ಒಂದು ಮೀನನ್ನು ಗುರುತಿಸೋದು, ಅದ್ರ ಬಗ್ಗೆ ಭಾರಿ ಕುತೂಹಲ ಆಯ್ತು.
ಅದೇ ಬೋಟಲ್ಲಿ ನೀವು ಆ ಬೋಟಲ್ಲಿ ಹೋದ್ರೆ ಒಳ್ಳೇದು, ಯಾಕಂದ್ರೆ ಅದರ ಎಲ್ಲ ಮಾಹಿತಿ ಇವರು ಕೊಡ್ತಾರೆ. ಅಂದ್ರೆ ಇವ್ರ ಹತ್ರ ಓನ್ ಆಗಿ ಇದುಂಟು, ಇವರು ಮಾಡಿಕೊಡ್ತಾರೆ.
ಸರಿ ಕೊಡ್ತೀನಿ. ಹಾ
ನಿಮ್ಗೆ ಅದು ದೂರ ಹೋದ್ರೆ ನಿಮ್ಗೆ ಅಲ್ಲಿ ವಾಂತಿ ಎಲ್ಲ ಬರ್ತದೆ. ಹೌದು, ಅದು ಒಂದು ದಿವಸ ಆದ್ರೆ ಇವರು ಎಮರ್ಜೆನ್ಸಿ ಏನಾದ್ರು ವಾಪಸ್ ಕರ್ಕೊಂಡು ಬರ್ತಾ ಇದ್ದಾರೆ.
ಬರುತ್ತಲ್ಲ, ಹಾ
ಹಾ, ಬರ್ಲಿಕ್ಕೆ ಆಗುದಿಲ್ಲ, ನೀವು ಅಷ್ಟೇ ಯೂಸ್ ಮಾಡ್ಬೇಕು ಅದನ್ನು.
ಅಲ್ವಾ? ಹಾ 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 ಹಾ
ಬರಬೇಡಿ, ಟ್ರೈ ಮಾಡಿ, ಏನಾಗುದಿಲ್ಲ. ಆ ಉಪ್ಪು ನೀರನ್ನೇ ಕುಡಿದ್ರೆ ಆಯ್ತು, ಎಲ್ಲ ಸರಿ ಆಗ್ತದೆ.
ಸರಿ ಸರ್, ಖಂಡಿತ. ಸೊ ನನಗೆ ಮುಂದೊಂದಿನ ಈ ಅವಕಾಶವನ್ನು ಕೂಡ ಕೊಡಬೇಕು ಅಂತ ಹೇಳ್ತಾ ನಮಸ್ಕಾರ ಸರ್. ನಮಸ್ಕಾರ.